Oh my God, wow. Hi guys, bigbangbiker ಇಲ್ಲಿ. Welcome back to another video on my channel. ನನ್ನ polo ಇಲ್ಲೇ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದೆ. ಸೊ 6 months ago ನಾನು ಈ ವಿಡಿಯೋ ಪ್ಲಾನ್ ಮಾಡಿದ್ದೆ. ನಾನು ಹೋಗ್ಬಿಟ್ಟು ನನ್ನ ಗಾಡಿನ ಟ್ಯೂನ್ ಮಾಡಿಸ್ಬೇಕು ಅಂತ. ಆ ದಿನ ಇವತ್ತು ಫೈನಲಿ ಬಂದಿದೆ. ಇವಾಗ ಏನು ಅಂತ ಹೇಳಿದ್ರೆ, POLOಗೆ ನಾನು ಆಲ್ರೆಡಿ ಏನೋ ಒಂದು ಮೇಜರ್ ಮಾಡಿಫಿಕೇಶನ್ ಮಾಡಿಸಿದೀನಿ. ಅದನ್ನ ನಾನು ಪ್ರೀವಿಯಸ್ ವಿಡಿಯೋ ತೋರಿಸಿದ್ದೀನಿ ನಿಮಗೆ. ಇವಾಗ ಅದಾದ್ಮೇಲೆ ಇವಾಗ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ನಾನು POLO ನೀವು ಹೋಗ್ಬಿಟ್ಟು ಟ್ಯೂನ್ ಮಾಡಿಸೋದು. ಎಲ್ಲಿ ತೊಗೊಂಡೋಗಿ ಟ್ಯೂನ್ ಮಾಡಿಸಿದೀನಿ ಅದು ಎಲ್ಲ ನೀಟಾಗಿ ಶೇರ್ ಮಾಡ್ತೀನಿ ವಿಡಿಯೋದಲ್ಲಿ. ಇವಾಗ ಬನ್ನಿ ಹೋಗೋಣ. ಪುಷ್ ಸ್ಟಾರ್ಟ್ ನೋಡಿ, ಸಖತ್ತಾಗಿ ಗ್ಲೋ ಆಗ್ತಾ ಇದೆ. One touch, nice. ಅದು ಫಸ್ಟ್ ಗೇರ್ ಅಥವಾ ಸೆಕೆಂಡ್ ಗೇರ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಲ್ಯಾಗ್ ಬರುತ್ತೆ AC on ಇರ್ಬೇಕಾದ್ರೆ. ಅದು ಎಸ್ಪೆಷಲಿ ಎಲ್ಲಾಗುತ್ತೆ ಗೊತ್ತಾ, ನಾವು ಘಾಟ್ ಸೆಕ್ಷನ್ ಅಲ್ಲಿ ಇರ್ಬೇಕಾದ್ರೆ, ಇಲ್ಲ ಅಪ್ಪಿಲ್ ಹೋಗ್ತಿರ್ಬೇಕಾದ್ರೆ AC on ಮಾಡ್ಕೊಂಡು ಓಡಿಸ್ಬೇಕಾದ್ರೆ ತುಂಬಾ ಜನ ಇದ್ರೆ ಕಾರಲ್ಲಿ ಕಷ್ಟ ಆಗ್ತಾ ಇತ್ತು. ಸೊ ಅದೊಂದು ಪ್ರಾಬ್ಲಮ್ ಈ ಕಾರಲ್ಲಿ ಡೆಫಿನೆಟ್ಲಿ ಇದೆ. ಈ ಕಾರ್ ಅಂತಲ್ಲ, ಪ್ರತಿಯೊಂದು ಕಾರಲ್ಲಿ ಅದು ನಾನ್ ಟರ್ಬೋ ಇರೋ ಕಾರಲ್ಲಿ, ಪವರ್ ಕಡಿಮೆ ಇರೋ ಕಾರಲ್ಲಿ AC on ಮಾಡ್ಬಿಟ್ರೆ ಹಂಗೇನೆ ಅದು. ಸೊ ಅದೊಂದು ನನಗೆ ಸೊಲ್ಯೂಷನ್ ಬೇಕಾಗಿತ್ತು. ಅದಕ್ಕೋಸ್ಕರ ನಾನು Tuning ಮಾಡಿಸ್ಲೇಬೇಕಾಗಿತ್ತು. ಕಪಲ್ ಆಫ್ ವೀಕ್ಸ್ ಅಗೋ ನಾನು Instagram ಹಾಕಿದ್ದೆ, ಲೈಕ್ ಫಸ್ಟ್ ಟೈಮ್ Tuning ಮಾಡಿಸ್ಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಎಲ್ಲರೂ ನಂಗೆ ಆನ್ಸರ್ ಮಾಡಿದ್ದು ಇದೇನೆ, Code 6 Bangalore ಅಂತ ಅಂದ್ಬಿಟ್ಟೆ ಹೇಳ್ತಾ ಇದ್ರು ಎಲ್ಲರೂ. ಮತ್ತೆ ಎಲ್ಲರೂ ಆಲ್ರೆಡಿ ಕಾಂಟ್ಯಾಕ್ಟ್ ನಂಬರ್ಸು, ಹೆಸರು, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲ ಹೇಳ್ತಾ ಇದ್ರು. ಹೆಂಗೆ ಅಂತ ಹೇಳಿದ್ರೆ, Instagram ಇಂದ ನನ್ನ ಸಬ್ಸ್ಕ್ರೈಬರ್ಸ್ ನನಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಐಡಿಯಾನೂ ಇಲ್ಲ ಟು ಬಿ ಆನೆಸ್ಟ್. ಎಷ್ಟೊಂದು ಜನಕ್ಕೆ ನಮ್ಕಿನ ಜಾಸ್ತಿ ನಾಲೆಜ್ ಇರುತ್ತೆ. ಆ ನಾಲೆಜ್ನ ಅಕ್ಸೆಪ್ಟ್ ಮಾಡಕ್ ನಾವು ರೆಡಿ ಇರ್ಬೇಕು ಅಷ್ಟೇನೆ. ಆಮೇಲೆ ಎಲ್ಲರೂ ಅವ್ರವ್ರದೇ ಎಕ್ಸಾಂಪಲ್ಸು, ಅವ್ರವ್ರದೇ ಕಾರ್ ವಿಡಿಯೋಸು ಎಲ್ಲ ನನ್ನ ಜೊತೆ ಶೇರ್ ಮಾಡಿದಾಗಲೇ ನನಗೂ ಒಂಥರ ಕಾನ್ಫಿಡೆನ್ಸ್ ಬಂದಿದ್ದು. ಸೊ ಎಲ್ಲರೂ ಕೇಳ್ತಾ ಇದ್ರು ನನಗೆ polo ಬಿಟ್ರೆ ಬೇರೆ ಯಾವ ಕಾರ್ ಇಷ್ಟ ಇತ್ತು ಅಂತ ಅಂದ್ಬಿಟ್ಟು. ಇಲ್ಲಿದೆ ನೋಡ್ರಿ, ಇದು ಅಬಾರ್ತ್ ಪುಂಟೋ. ಇದು ತಗೋಬೇಕು ಅಂತ ತುಂಬಾ ಆಸೆ ಇತ್ತು, ಬಟ್ polo ಸಿಕ್ಕಿದ ಖುಷಿ ಇದೆ. ಅದ್ ಬಿಟ್ರೆ my dream car M5 ಅಥವಾ M3 ಅಥವಾ M4, ಯಾವತ್ತಿದ್ರು ಡ್ರೀಮೇ ನನಗೆ. ಅದಿಲ್ಲಿ ನಿಂತಿದೆ. ಇದೆಲ್ಲ Code 6 ಅವ್ರದ್ದೇ ಕಾರು. ಈ BMW ಕಣ್ಣಂತೂ ನೆಕ್ಸ್ಟ್ ಲೆವೆಲ್ ಇದೆ. ಇಲ್ಲಿ ಏನು ಅಂತ ಹೇಳಿದ್ರೆ, ಕಾರ್ ಮೆಡಲ್ಲಿ ನಿಮಗೆ ಕಾರ್ ಸರ್ವಿಸಸ್ ಮಾಡ್ತಾರೆ. ಮೋಸ್ಟ್ಲಿ ಜರ್ಮನ್ ಕಾರ್ಸೇ ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಅದಾದ್ಮೇಲೆ ಇವರು Tuning ಪಾರ್ಟ್ ಯಾರು ಅಂತ ಹೇಳಿದ್ರೆ Code 6 ಅಂತ ಅಂದ್ಬಿಟ್ಟು. ಇವಾಗ ನಾನು stage 1 tuning ಮಾಡಿಸ್ತಾ ಇದ್ದೀನಿ POLOಗೆ. ಅದಕ್ಕೆ BMC air filter change ಮಾಡಬೇಕು. ನೀವು ಸ್ಟಾಕ್ ಏರ್ ಫಿಲ್ಟರ್ ತೆಗೆಯೋದು ನೋಡಿದೀರಾ. ಸ್ಪೇಸ್ ಸೆಕ್ಷನ್ ಅಲ್ಲಿ ಇದೀನಿ, ನಿಮ್ಗೆ ಕಂಪ್ಯಾರಿಸನ್ ತೋರಿಸ್ತೀನಿ ನೋಡಿ. ಇದು ಸ್ಟಾಕ್ ಫಿಲ್ಟರು. ಇದು ಬರೀ ಫ್ಯಾಬ್ರಿಕ್ಕು, ಫೈಬರು, ನಿಮ್ಗೆ ಏನಿದೆಯೋ ಅದು ಗೊತ್ತು. ನೋಡಿ ಇಲ್ಲಿ ಎಷ್ಟು ಈಸಿಯಾಗಿ ಪ್ಲೈಯಬಲ್ ಆಗಿದೆ. ಬಟ್ ಇವಾಗ ಇದು BMC air filter ಸಖತ್ತಾಗಿದೆ ಇದು. ಇದಕ್ಕೆ ಮೆಶ್ ಕೂಡ ಇದೆ. ಮತ್ತೆ BMC ಬಗ್ಗೆ ನಿಮ್ಗೆ ಗೊತ್ತೇ ಇದೆ, one of the famous air filter companies ಕೂಡ. ನನ್ನ polo ಆ ಕ್ಯಾಂಡಿ ರೆಡಲ್ಲಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕಾಣಿಸ್ತಾ ಇದೆ. ಆ BMW light ಏನಾದ್ರು ಆನ್ ಆಗ್ಬಿಟ್ಟಿದ್ರೆ ಮಾತ್ರ ಸೆಕ್ಸಿ ಆಗಿರೋದು ಈ ಶಾರ್ಟು. ಸೊ ನನ್ನ ಗಾಡಿದು stage 1 code ready ಆಗ್ತಾ ಇದೆ, ಅದಕ್ಕೆ ಕಾಯ್ತಾ ಇದ್ದೀನಿ ನಾನು. ಮೀನ್ ವೈಲ್ ನಾನು ಇಲ್ಲಿ ಪೇಂಟ್ ಹೆವನ್ ಬಂದಿದ್ದೀನಿ ಇವಾಗ. ಆ ಪೇಂಟ್ ಫ್ರೆಶ್ ಸ್ಮೆಲ್ ಸಖತ್ತಾಗಿದೆ. ಸೊ ಯಾವ ಕಲರ್ ಬೇಕಾದ್ರೂ ಇವರು ಕಾಂಬಿನೇಷನ್ ಮಾಡ್ಬಿಟ್ಟು ನಿಮ್ಗೆ ಕೊಡ್ತಾರಂತೆ. ಎಷ್ಟೊಂದು ಗಾಡಿ ರೀಪೇಂಟಿಗೆ ಬಂದಿದೆ ಇಲ್ಲಿ. ಹೊಸ ವರ್ಟಸ್ಸು, ಹೊಸ ಸ್ಲಾವಿಯಾ, ಹೊಸ ಮರ್ಸಿಡೀಸು, ಹೊಸ BMW ಎಲ್ಲ ಬಂದ್ಬಿಟ್ಟು ರೀಪೇಂಟ್ ಮಾಡಿಸ್ತಾ ಇದ್ದಾರೆ. I don't know man, ಜನರಿಗೊಂಥರ ಕ್ರೇಜೇ ಬೇರೆ. ಸೊ ಪೋಲೋದು ನೋಡಿ ಇಲ್ಲಿ ನಾರ್ಮಲ್ ಬೇಸಿಕ್ ಕಾರ್ ಆಗಿರೋದ್ರಿಂದ ಎಷ್ಟೆಲ್ಲ ಗ್ಯಾಪ್ಸ್ ಇದೆ. ಇಲ್ಲಿ ಸ್ಟೇಜ್ 3 ಟ್ಯೂನ್ಡ್ ಅಬಾರ್ತ್ ಪುಂಟೋ ಇದೆ ನೋಡ್ರಿ ಇಲ್ಲಿ. Wow, BMC air filter, modified, bigger turbo, ಒಂದು ಚೂರು ಜಾಗ ಇಲ್ಲ. ಮತ್ತೆ ಇದು ಎಥನಾಲ್ ಇಂಜೆಕ್ಟರ್ ಇದೆಯಂತೆ, ಇಂಜೆಕ್ಟರ್ ಹಿಂದ್ಗಡೆ ಇದೆ. ಈ ಗಾಡಿನ ಕೂಡ ನಾನು ಆನ್ ಮಾಡ್ಬಿಟ್ಟು ತೋರಿಸ್ತೀನಿ. ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ ಇದು. ಈ ಗಾಡಿ ನೋಡಿದ್ರಲ್ವಾ, ಅದೇ ಗ್ರೇಟ್ ಅಂತ ಅನ್ಕೊಂಡ್ರೆ ಈ M5 engine ಬೇ ನೋಡ್ರಿ. ವಾವ್, ಎಂ ಪವರ್ ಅಮೇಸಿಂಗ್. ನಾನು ತಗೊಂಡೇ ತಗೊಂತೀನಿ, ತಗೊಂಡೇ ತಗೊಂತೀನಿ ಇದನ್ನ. ಓ ಮೈ ಗಾಡ್, ಆ ತರ ಕೋಲ್ಡ್ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ವಾವ್ ವಾವ್, ಇದೊಂಥರ first Fast and Furious movie ನೋಡಿದಾರಾ? Brian ಕುತ್ಕೊಂಡು ಅವ್ನ ಲ್ಯಾಪ್ಟಾಪ್ ಎಲ್ಲ ಕನೆಕ್ಟ್ ಮಾಡಿ ಅವನು ಅಫ್ಕೋರ್ಸ್ ಅವನು ನೆಕ್ಸ್ಟ್ ಲೆವೆಲ್ GTR ನ ಟ್ಯೂನ್ ಮಾಡ್ತಿದ್ದ. ಬಟ್ ನಾವು ಇವಾಗ ಲೋಕಲ್ ಲೆವೆಲ್ ಅಲ್ಲಿ ಪೋಲೋನ ಟ್ಯೂನ್ ಮಾಡ್ತಾ ಇದೀವಿ. ಒಂಥರ ಒಳ್ಳೆ ಫೀಲಿಂಗ್ ಬರ್ತಾ ಇದೆ. ನೈಸ್. ಎಲ್ಲೋದ್ರೂ ಒಂದು ಪ್ರಾಣಿ ಫ್ರೆಂಡ್ ನಮಗ್ ಬೇಕು. ಹಾ, ಬಾ ಬಾ ಬರ್ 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 ಬರ್. ಇಲ್ಲಿ ಕತ್ತತ್ರ ಹಿಡ್ಕೊಂಡ್ರೆ ಅದಕ್ಕೇನು ಭಯ ಆಗಲ್ಲ. ನಂಗೆ ಇಲ್ಲೊಂದು ಫ್ರೆಂಡ್ ಆಯ್ತು. ಹಾ, ಓ ನೈಸ್. ಸೊ Tuning ಆಯ್ತು, ನೈಸ್. ಟ್ಯೂನ್ ಆಗಿದೆ ಗಾಡಿ. ಓಡಿಸ್ಬಿಟ್ಟು ನೋಡಿದ್ಮೇಲೆ ನಂಗೆ ಗೊತ್ತಾಗುತ್ತೆ. ಸೊ ನಾನು ಬೆಳಗ್ಗೆ ವಿಡಿಯೋದಲ್ಲಿ ಹೇಳ್ದಂಗೆ ಮತ್ತೆ 6 ಮಂತ್ಸ್ ಆಗೋ ನಾನು ವಿಡಿಯೋದಲ್ಲಿ ಹೇಳ್ದಂಗೆ ಶರತ್ ಅಂತ ಇವ್ರ ಜೊತೆ 6 ಮಂತ್ಸ್ ಇಂದ ಮಾತಾಡಿ ಮಾತಾಡಿ ಪಾಪ ಇವಾಗ ಫೈನಲಿ ಬಂತು. ಅಂಡ್ ಇವಾಸ್ ಲೈಕ್ ಬನ್ನಿ ಇವತ್ತು ಮಾಡ್ಬಿಡೋಣ ಅಂತ ಹೇಳಿದ್ರು. ನೈಸ್, ಇವಾಗೆಲ್ಲ ಸೆಟಪ್ ಆಗಿದೆ. Thank you Sharath. Yeah, beautiful. ಇವರೇ ಆವಲ್ಲ ನನಗೆ ಎಕ್ಸಾಸ್ಟ್ ನೋಟ್ ಕೂಡ ಕೊಟ್ಟಿದ್ದು, BMWದು ಕೂಡ. ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡೋಣ, ಈ ಅಬಾರ್ತ್ ಆಚೆ ಕಡೆ ತೊಗೊಂಡೋಗಿ ಒಂದು ವಿಡಿಯೋ ಮಾಡೋಕ್ಕಾಗತ್ತಾ ನೋಡ್ತೀನಿ. ನಂದೊಬ್ಬ ಸಬ್ಸ್ಕ್ರೈಬರ್ ಕೂಡ ಬರ್ತಾ ಇದ್ದಾರೆ, ಅವ್ರ ಜೊತೆ ವಿಡಿಯೋ ಮಾಡೋದಿದೆ.
Now only left thing is this what you say.
Finally tuning ನಡೀತು, ಮಾಡಿಫಿಕೇಶನ್ ಆಯಿತು VCDS use ಮಾಡಿಬಿಟ್ಟು. VCDS ಇಂದ ಏನೇನು ಮಾಡಿಫಿಕೇಶನ್ ಮಾಡ್ತಿದ್ದೀನೋ ಅದನ್ನು Instagram ಕ್ಲೀನಾಗಿ ಒಂದು ರೀಲ್ ರಿಲೀಸ್ ಮಾಡ್ತೀನಿ ವರ್ಟಿಕಲ್ ಫಾರ್ಮ್ಯಾಟಲ್ಲಿ. ಸೊ ನಿಮ್ಗೆ ಗೊತ್ತಾಗುತ್ತೆ ಮೊದಲೇನಾಗ್ತಿತ್ತು ಇವಾಗ ಏನಾಗ್ತಿದೆ ಅಂತ ಅಂದ್ಬಿಟ್ಟು. ವೆಲ್ ಎನಿವೇಸ್, ಏನು ಅಂತ ಹೇಳಿದ್ರೆ ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಾಗ ಬರೀ Tuning ಮಾಡ್ತಾರೆ ಅಂತ ಅನ್ಕೊಂಡು ನೋಡಿಕೊಂಡು ಆಮೇಲೆ ನೋಡಿದ್ರೆ ಎಷ್ಟೊಂದೆಲ್ಲ ವರ್ಕ್ ನಡೀತಾ ಇದೆ. ಸಸ್ಪೆನ್ಷನ್ ರಿಪ್ಲೇಸ್ ಮಾಡ್ಕೊಡ್ತಾರೆ, ಎಕ್ಸಾಸ್ಟ್ ಮ್ಯಾನಿಫೋಲ್ಡು ಹೊಸದು ಮಾಡ್ಕೊಡ್ತಾರೆ, ಲಾಂಗ್ ಪೈಪ್ ಮಾಡ್ಕೊಡ್ತಾರೆ, ಫುಲ್ ಸಿಸ್ಟಮ್ ಮಾಡ್ಕೊಡ್ತಾರೆ. ಆ್ಯಂಡ್ ಅವ್ರ ಗರಾಜಲ್ಲಿ ಎರ್ರಾ ಬಿರಿ ಕಾಂಪೊನೆಂಟ್ಸ್ ಇದೆ. ನಿಮ್ದು ಯಾವುದೇ ಕಾರ್ಗಾಗಲಿ ಯಾವ ಥರ ಕಾಂಪೊನೆಂಟ್ಸ್ ಬೇಕಾದ್ರೂ ಅವ್ರು ಇಂಪೋರ್ಟ್ ಮಾಡ್ಬಿಟ್ಟು ಕೊಡ್ತಾರೆ. ಸೊ ಇಷ್ಟೊಂದೆಲ್ಲ ವರ್ಕ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. Code 6 Carmed has been brilliant. So tuning ಎಲ್ಲ ಮಾಡಾಯಿತು. What a fantastic day ಗೊತ್ತು. ಫಸ್ಟ್ ಇವಾಗ ಇದು ಆನ್ ಮಾಡಿ ತೋರಿಸ್ತೀನಿ ನೋಡಿ. ನಂದು ಪೋಲೋದು ಇದೇ ಕಾಯ್ತಾ ಇದ್ದೆ, <laughs> ಸೂಪರ್ ಆಗಿ ಕಾಣಿಸ್ತಿದೆ ಅದೇ, ಟು ಬಿ ಆನೆಸ್ಟ್.
ಒಂದು ಚೂರು ಲಾಗಿಲ್ಲ ಗೊತ್ತಾ ಇವಾಗ. How is the pull Chinu?
ಓ,
ಹಾ,
ಇನ್ನೇನು ಹತ್ತಕ್ಕೆ ರೆಡಿ ಆಗಿ ಲಾಂಚ್ ತಗೊಳಂಗಿದೆ.
ನೋಡಲಿ,
ಓ,
ಫಸ್ಟ್ 3 ಗೇರ್ಸ್ ಅಲ್ಲಿ ಏನ್ ಫುಲ್ ಫೀಲ್ ಆಗ್ತಿದೆ ಅಲ್ವಾ?
ಸೂಪರ್ ಆಗಿದೆ.
ಸೊ ಶ್ರುತಿ, ಯಾವಾಗ್ಲೂ ನೀನು ಫಸ್ಟ್ ಗೇರು ಸೆಕೆಂಡ್ ಗೇರು ಸ್ವಲ್ಪ ವೀಕ್ ಇದೆ ಅಂತ ಕಂಪ್ಲೇಂಟ್ ಮಾಡ್ತಿದ್ದೆ, ಇವಾಗ ಹೇಗಿದೆ?
Oh my God, that pull! ಯಪ್ಪ, ಒಂದ್ಸರಿ ಹಿಂಗ್ ಕೂತ್ರೆ ಹಿಂಗಾಯ್ತು.
ಎಸ್, ಆನೆಸ್ಟ್ಲಿ ನಾವು ಒಂದು 75 BHP ಗಾಡಿ ಮೇಲೆ ಸ್ಟೇಜ್ 1 ಮಾಡಿದಾಗ ಈ ತರ ಫೀಲಿಂಗ್ ಬರುತ್ತೆ ಗೊತ್ತಿರ್ಲಿಲ್ಲ. ಸಿ, ಅವ್ರು ಹೇಳ್ತಿರೋ ಪ್ರಕಾರ ಅಡಿಷನಲ್ 5 BHP ಜಾಸ್ತಿ ಆಗಿದೆಯಂತೆ.
ಡೆಫಿನೆಟ್ಲಿ.
ಓಕೆನಾ? ಸೊ ಟಾಪ್ ಸ್ಪೀಡ್ ಟೆಸ್ಟ್ ಮಾಡಿ ನೋಡೋಣ. ಇನ್ಮೇಲಿಂದ ಹಾಸ್ಪಿಟ್ಲ್ಗೆ ಫುಲ್ ಝೂಮ್ ಆಗಿ ಹೋಗ್ತೀಯಾ?
ಹಾರ್ಸ್ಕೊಂಡು.
ಹಾರ್ಸ್ಕೊಂಡ ಹುಷಾರು ಕಡೆ. So code 6, what modification. Definitely definitely ನಿಮ್ಮ ಹತ್ರ ಸ್ಟೇಜ್ 2 ಬಂದೇ ಬರ್ತೀನಿ. ಏನಕ್ಕಂದ್ರೆ ಸ್ಟೇಜ್ 2 ಮಾಡಿರೋ ಗಾಡಿ ಇನ್ನೊಂದು ನಾನು ಓಡಿಸ್ಬಿಟ್ಟು ತೋರಿಸಿದ್ದೀನಿ ಶ್ರುತಿಗೆ, ಅದನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ.
Oh yes,
And thank you so much Shruti for capturing this video. ನಂಗೆ ಗೊತ್ತು ಎಷ್ಟು ಕಷ್ಟ ಆಯ್ತು ಹಿಂದೆಯಿಂದ ಅಂತ ಅಂದ್ಬಿಟ್ಟು, ಬಟ್ ವರ್ತ್ it ಅಲ್ವೇ? Worthy upgrade.
super.
Yes, nice. ನಾನು ಅದೇ ಹೇಳಿದ್ದು, ಮೊದಲು ಸೆಕೆಂಡ್ ಗೇರಲ್ಲಿ ಅಷ್ಟು ಹೋಗಕ್ ಆಗ್ತಾನೆ ಇರ್ಲಿಲ್ಲ ಅಂತ ಅಂದ್ಬಿಟ್ಟು. ಈಗ ನೋಡಿ, ಆಕ್ಸಿಲೇಷನ್ ಬಿಡ್ತೀನಿ, ಇಮಿಡಿಯೇಟ್ ಕೊಟ್ಟಿದ ತಕ್ಷಣ ಜಂಪ್ ಹೊಡೆಯುತ್ತೆ ಗಾಡಿ ಇವಾಗ. Stage 1 amazing. Stage 1 is ಸಖತ್ತಾಗಿದೆ ಅಂತ ಹೇಳಿದ್ರೆ ಇನ್ ಸ್ಟೇಜ್ 2 ಇನ್ನೆಷ್ಟು ಚೆನ್ನಾಗಿರ್ಬೇಡ. ನೆಕ್ಸ್ಟ್ ನಾನು POLOಗೆ ಸ್ಟೇಜ್ 2 ಮಾಡ್ಸೋದ್ guarantee with pops and bangs. ನೋಡ್ತಾ ಇರಿ ವಿಡಿಯೋಸ್. ಮತ್ತೆ ಎಂಡಲ್ಲಿ ಇವಾಗ ಎಷ್ಟು ಕಾಸ್ಟ್ ಆಯ್ತು ಅಂತ ನಿಮ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ, ನೀವು ಅದನ್ನ ಚೆಕ್ ಮಾಡ್ಕೊಂಡು ಬಂದು ಫಾಲೋ ಮಾಡ್ಕೋಬೋದು. Okay, have a good day, bye.